ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗ ಅನುಷ್ಠಾನ, I think may be June 15ರ ನಂತರ ಆದೇಶ ಬರುವ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬರ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಪ್ರೆಸೆಂಟ್ ಸ್ಯಾಲ್ರಿ ಏನಿದೆ, ಆ ಒಂದು ಸ್ಯಾಲ್ರಿ ಮತ್ತು ಈಗ ಜೂನ್ 15ರ ನಂತರ ನಿಮಗೆ ಏಳನೇ ವೇತನ ಆಯೋಗ ಅನುಷ್ಠಾನ ಆದ ಮೇಲೆ ಏನೆಲ್ಲ ಚೇಂಜಸ್ಗಳಾಗಬಹುದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. Also request, please like this video as much as possible, subscribe to my channel and share this information, because ನಿಮ್ಮ ಮೂಲ ವೇತನದ ಪ್ರಕಾರ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆದಮೇಲೆ ಎಷ್ಟು ಚೇಂಜಸ್ ಆಗಬಹುದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಎಲ್ಲ ಬೇಸಿಕ್ ಸ್ಯಾಲ್ರೀಸ್ ಏನಿದೆ, ಆ ಎಲ್ಲ ವೇತನ ಶ್ರೇಣಿಯ ಕುರಿತು ಒಂದು ಅಪ್ಡೇಟ್ ಇರುತ್ತೆ ಇದು. ನಿಮಗೆ ನಿಮ್ಮ ಮೂಲ ವೇತನ ಎಷ್ಟಿದೆ, ಅದರ ಪ್ರಕಾರ ಈಗ ಎಷ್ಟು ಬರಬಹುದು ಅನ್ನೋದ್ರ ಬಗ್ಗೆ ವಿಡಿಯೋ ಇದೆ. ಹಾಗಾಗಿ ನೀವು ಒಂದು ಕೊಡುವ ಲೈಕ್ ಸಪೋರ್ಟ್ ಆಗಿರುತ್ತೆ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಜುಲೈ 1, 2022ರಲ್ಲಿ ಆರನೇ ವೇತನದ ಪ್ರಕಾರ ನಿಮ್ಮ ಬೇಸಿಕ್ ಸ್ಯಾಲ್ರಿ 17,000 ರೂಪಾಯಿ ಇತ್ತು ಅನ್ಕೋರಿ. 2022 ಜುಲೈ 1ರಂತೆ 31ರಷ್ಟು ನಿಮ್ಮ DA ಇತ್ತು. 17,000 ರೂಪಾಯಿಗೆ 31% DA ಇದ್ದಾಗ, ಸೊ ಆ ಒಂದು DA 31% DAನ ಕ್ಯಾಲ್ಕುಲೇಟ್ ಮಾಡಿದಾಗ 5,270 ರೂಪಾಯಿ ಆಗುತ್ತೆ. ಈಗ ಮೂಲ ವೇತನದ 27.50 ಫಿಟ್ಮೆಂಟನ್ನು ತೊಗೊಂಡ್ರೆ 4,675 ರೂಪಾಯಿ. ಒಟ್ಟು ಪೇಮೆಂಟ್ ಆಗುವುದು 26,945 ರೂಪಾಯಿ. ಓಕೆ, ಈಗ ನಿಮ್ಮ ಮೂಲ ವೇತನ 17,000 ರೂಪಾಯಿಂದ ಈಗ ಪರಿಷ್ಕರಣೆ ಮಾಡಿದ್ದಾರೆ ಎಲ್ಲ ಮೂಲ ವೇತನಗಳು. 17,000 ರೂಪಾಯಿ ಏನಿದೆ ಅದನ್ನು 27,000 ರೂಪಾಯಿ ಮಾಡಲಾಗಿದೆ. ಆ ಒಂದು 27,000 ರೂಪಾಯಿಗೆ DA ಈಗ ಮತ್ತೆ 8.5% ಇದೆ. 31% ಇನ್ DA ಇತ್ತು 2024 ಜನವರಿ 1ರ ಪ್ರಕಾರ. ಈಗ ನಿಮ್ಮ ವೇತನ ಶ್ರೇಣಿ ಪರಿಷ್ಕರಣೆ ಆಗಿದೆ. 17,000ದ 27,000 ಮೂಲ ವೇತನ ಆಗುತ್ತೆ. ಅದಕ್ಕೆ 8.5% DA 2,295 ರೂಪಾಯಿ ಆ್ಯಡ್ ಮಾಡಿದಾಗ, ಅದಾದ ಮೇಲೆ 20% ಮನೆ ಬಾಡಿಗೆ ಇದೆ. ಸೊ ವಲಯವಾರು ಡಿಫ್ರೆಂಟ್ ಇರುತ್ತೆ, HR ಎಷ್ಟಿದೆ ಅಂತ ನೀವು ತಿಳಿದುಕೊಳ್ಳಿ. ಮೆಡಿಕಲ್ ಅಲವೆನ್ಸ್ CA ಸೇರಿಸಿ 27 ನಿಮಗೆ 17,000 ರೂಪಾಯಿ ಮೂಲ ವೇತನ ಇದ್ದಾಗ ಒಟ್ಟು ಸ್ಯಾಲ್ರಿ ಬರೋದು 26,945 ರೂಪಾಯಿ ಬರ್ತಾ ಇತ್ತು. ಏಳನೇ ವೇತನ ಆಯೋಗದ ಪ್ರಕಾರ 26,945 ಇದ್ದ ಸ್ಯಾಲ್ರಿ ಈಗ ನಿಮಗೆ 35,945 ರೂಪಾಯಿ ಬರುತ್ತೆ. ಓಕೆ, ಸೊ ಆರನೇ ವೇತನ ಮತ್ತು ಏಳನೇ ವೇತನದ ಡಿಫ್ರೆನ್ಸ್ ನೋಡ್ತಾ ಬಂದರೆ 6,940 ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ. ಇದು 17,000 ರೂಪಾಯಿ ಮೂಲ ವೇತನ ಇದ್ದರೆ. ಈಗ ನಿಮ್ಮ ಮೂಲ ವೇತನ 17,400 ರೂಪಾಯಿ ಇದೆ, 17,800 ರೂಪಾಯಿ ಇದೆ, ಎಷ್ಟಿದೆ ಅನ್ನೋದ್ರ ಬಗ್ಗೆ ನೀವು ಒಂದು ಸ್ಕ್ರೀನ್ಶಾಟ್ ತಗೊಂಡು ನಿಮಗೆ ಈಗ ಪ್ರೆಸೆಂಟ್ ಏಳನೇ ವೇತನ ಆಯೋಗದ ಪ್ರಕಾರ ಎಷ್ಟು ಸ್ಯಾಲ್ರಿ ಬರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಕೊನೆ ಥರ್ಡ್ ಲಾಸ್ಟ್ ಕಾಲಮ್ ರೆಡ್ ಕಲರ್ನಲ್ಲಿ ಕೊಟ್ಟಿದ್ದಾರೆ. ಓಕೆ, ಅದರ ಪ್ರಕಾರ ನೀವು ಎಷ್ಟು ಬರುತ್ತೆ ಅಂತ ಸ್ಕ್ರೀನ್ಶಾಟ್ ತೊಗೊಂಡು ಕಂಪ್ಲೀಟಾಗಿ ನೀವು ಸ್ಟಡಿ ಮಾಡ್ಬೋದು. Okay, you can take the screenshot. So ನೀವು ಕಮೆಂಟ್ನಲ್ಲಿಯೂ ಕೂಡ ಏನಾದರೂ ಒಂದು ಡೌಟ್ ಇದ್ದರೆ ಖಂಡಿತವಾಗಿ ನಮಗೆ ಕೇಳಿ, ನಿಮಗೆ ರಿಪ್ಲೈಯನ್ನು ಮಾಡಲಾಗುವುದು ಕಮೆಂಟ್ಸ್ನಲ್ಲಿ. ಸೊ ಏನೆಲ್ಲ ಡಿಫ್ರೆನ್ಸ್ ಆಗ್ತಾ ಇದೆ, ವೇತನ ಪರಿಷ್ಕರಣೆ ಆಗಿದೆ, ವೇತನ ಶ್ರೇಣಿಗಳಲ್ಲಿ ಮೂಲ ವೇತನ ಚೇಂಜಸ್ ಆಗಿದೆ, DA ಈಗ 8.5% DA. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.